ಅಧ್ಯಕ್ಷನ ಮಾಡಿದ್ದಾರೆ. ನಮ್ಮೆಲ್ಲ ಶ್ರೀಮತಿ ಶಾರದಾ ಆರ್ ರಾಠೋಡ್ ನನಗೆ ಅಧ್ಯಕ್ಷ ಮಾಡಿದವರು ನನ್ನ ಎಲ್ಲ ರಾಜಕೀಯ ರಾಷ್ಟ್ರೀಯ ಅಧ್ಯಕ್ಷರು ಸಿದ್ದರಾಮಯ್ಯ ಸರ್ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅಲ್ಕಾ ಲಂಬಾ ಅವರು, ಸೌಮ್ಯ ರೆಡ್ಡಿ ಅವರು, ಅರವಿಂದ್ ದೇಶ್. ಭಾಳ ದಿವಸದಿಂದ ನಲವತ್ತೈದು ವರ್ಷ ಆಯಿತು ಈ ಕಾಂಗ್ರೆಸ್ ಸರ್ಕಾರ ಬಿಟ್ಟು ಹೋಗಲಿಲ್ಲ. ಹಾಗಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಇವರಿಗೆ ಜಿಲ್ಲಾ ಅಧ್ಯಕ್ಷರು ಕೊಟ್ಟರೆ ಮತ್ತಷ್ಟು ಕಾಂಗ್ರೆಸ್ ಬೈಬೇರಿ ಆರ್ಸ್ ಬರ್ತದೆ, ವರ್ಕ್ ಮಾಡ್ತಾರೆ ಅಂತ ಹೇಳಿಕೆನ ನಾನು ಎಷ್ಟು ಹೇಳಿ ಬಯಸ್ತೇನೆ. ಪ್ರಥಮವಾಗಿ ಕಾರ್ಯಕರ್ತ ರಾಮಕೃಷ್ಣ ಹೆಗಡೆ ಅವರಿದ್ದಾಗ ನಾನು ಆವಾಗ ಜೆ ಡಿ ಎಸ್ ಸರ್ಕಾರದಿಂದ ದೇಶಪಾಂಡೆ ಸಾಹೇಬರು, ರಾಮಕೃಷ್ಣ ಹೆಗಡೆ ಸರು, ಡಿ ಬಂಗಾರಪ್ಪರು J D J D S ಇದ್ದರು, ಜನತಾ ದಳ ಸರ್ಕಾರ ಇತ್ತು. ಆವಾಗಿಂದ ನಾನು ಕಾರ್ಯಕರ್ತವಾಗಿ ಕೆಲಸ ಮಾಡಿದ್ದೆ. ಹಾಗೆ ಬರ್ತಾ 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 ಕಾಂಗ್ರೆಸ್ ಆಯಿತು. ಕಾಂಗ್ರೆಸ್ಸಲ್ಲಿ ದೇಶಪಾಂಡೆ ಸಾಹೇಬರು ಹೋದರು. ದೇಶಪಾಂಡೆ ಸಾಹೇಬ್ರ ಜೊತೆಯಲ್ಲಿ ನಾನು ಮೆಂಬರ್ ಆಗಿದ್ದ ನಂತರ ಐದು ವರ್ಷ ಟಿ ಪಿ ಮೆಂಬರ್ ಆದಮೇಲೆ ನಾನು ತಾಲೂಕಾ ಉಪಾಧ್ಯಕ್ಷ ಆದೆ. ತಾಲೂಕಾ ಉಪಾಧ್ಯಕ್ಷ ಆದಮೇಲೆ ಅದೊಂದು ಐದು ಆದಮೇಲೆ ತಾಲೂಕಾ ಬ್ಲಾಕ್ ಅಧ್ಯಕ್ಷ ಆದೆ. ತಾಲೂಕಾ ಬ್ಲಾಕ್ ಅಧ್ಯಕ್ಷ ಆದಮೇಲೆ ಆದಂಥ ನಮ್ಮ ರಾಷ್ಟ್ರೀಯ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಯಾರು ಎನ್ರೋಲರ್ ಫಸ್ಟ್ ಮಾಡ್ತಾರೆ ಅವ್ರಿಗೆ ಉನ್ನತ ಸ್ಥಾನಕ್ಕೆ ನಾವು ಕರೆಸ್ತೇವೆ, ಅವರಿಗೆ ಫಸ್ಟ್ ಪ್ರೈಜು ಸಿಗುವ ಹಾಗೆ ನಾವು ಮಾಡ್ತೇವಂತ ನಮಗೆ ಹೇಳಿದರು. ಆ ಪ್ರಕಾರ ನಾನು ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಫಸ್ಟ್ ಎನ್ರೋಲರ್ ಮತ್ತು ಮಹಿಳಾ ಸದಸ್ಯತ್ವವನ್ನು ಮಾಡಿದ್ದೇನೆ. ಹಾಗಾಗಿ ಇದನ್ನು ಗುರುತಿಸಿ ನನ್ನನ್ನು ದಿಲ್ಲಿಗೆ ಅಲ್ಕಾ ಲಂಬಾ, ಮಲ್ಲಿಕಾರ್ಜುನ್ ಖರ್ಗೆ, ರಾಜೀವ್ ಗಾಂಧಿ ಐದು ಗ್ಯಾರಂಟಿ ಇದೆ. ಐದು ಗ್ಯಾರಂಟಿ ನಮ್ಮ ರಾಜ್ಯ ನಮ್ಮ ಶ್ರೀಮಾನ್ ಸಿದ್ದರಾಮಯ್ಯವರು ನಮ್ಮನ್ನು ಮತ್ತು ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಬಂದಿದ್ದರು. ಆ ಸಮಯದಲ್ಲಿ ನಾನು ಬೆಂಗಳೂರು ಹೋಗಿದ್ದೆ. ಅವ್ರು ಎಂತ ಹೇಳಿದ್ರಂದರೆ ಐದು ಗ್ಯಾರಂಟಿಯನ್ನು ನಾವು ಕೊಡ್ತೇವೆ, ಕೊಟ್ಟ ಹಾಗೆ ನಡೀತೇವೆ ಅಂತ ಮಾತು ಕೊಟ್ಟಿದ್ದರು. ಅದೇ ಪ್ರಕಾರ ನಾವು ಈ ಪಂಚ್ ಗ್ಯಾರಂಟಿಯನ್ನು ನಾವು ನಮ್ಗೆ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಮಹಿಳೆಯರು ಎಲ್ಲರೂ ತಿಂಗಳ ಎರಡು ಸಾವಿರಂತೆ ಬರ್ತಾ ಇದೆ. ಶಕ್ತಿ ಬರ್ ಶಕ್ತಿ ಮೋಟ್ರ್ ಫ್ರೀ ಇದೆ, ಎಲ್ಲಿ ಬೇಕಾದಲ್ಲೂ ಹೋಗ್ಬೋದು. ಮತ್ತು ಗ್ಯಾರಂಟಿ ಇದು ಇದೆ, ನಮ್ಮ ವಿದ್ಯುತ್ ಶಕ್ತಿ ಇದೆ. ಮತ್ತು ನಮ್ಮ ಯುವಕರಿಗೆ ಮೂರು ಸಾವಿರ ರೂಪಾಯಿ ಇದೆ. ಮತ್ತು ಯುವನಿಧಿ ಗ್ಯಾರಂಟಿ ಸಿಕ್ಕಿದೆ, ಅದರಿಂದ ಭಾಳ ಅನುಕೂಲ ಆಗಿದೆ. ಇಲ್ಲಿ ನಾನು ಕೂತ್ಕೊಂಡಿದ್ದನ್ನು ನಾನು ಮಾತಾಡ್ತಾ ಇದ್ದಿದ್ದಂದರೆ ಪಂಚ್ ಗ್ಯಾರಂಟಿ ತಗೊಂಡವರು ಯಾವ್ಯಾವ ಕೆಲಸವನ್ನು ನೀವು ಮಾಡಿದ್ದೀರಾ, ನೀವು ಕೈ ಎತ್ತಿರಿ ನೋಡುವ. ಪಂಚ್ ಗ್ಯಾರಂಟಿ ದುಡ್ಡನ್ನು ಯಾವ ರೀತಿ ಯೂಸ್ ಮಾಡಿದ್ದೀರಾ, ಯಾವ ರೀತಿ ಯೂಸ್ ಮಾಡಿರ ಪಂಚ ಗ್ಯಾರಂಟಿ ದುಡ್ಡು?
ನೀವು ಆಮೇಲೆ ಆಮೇಲೆ ಅದು ಕೇಳ್ಕೊಳ್ರಿ ಮೇಡಮ್. ಈಗ ನಮಗೆ ಮಾತಾಡೋದಷ್ಟು ಮುಗಿಸ್ರಿ. ನೀವು ಅವ್ರ ಜೊತೆಗೆ ಮಾತಾಡೋದು ಕಡೆಗೆ ಮುಗಿಸ್ಕೊಳ್ರಿ.
ನಾನು ಜಿಲ್ಲೆಯಲ್ಲಿ ತಿರುಗಾಡಿ ನಾನು ಎಲ್ಲ ನಮ್ಮ ಸಂಘಟನೆಯನ್ನು ಮಾಡ್ತೇವೆ.
ಒಂದು ಒಂದು ನಿಮಿಷ. ಈಗ ಮೂವತ್ತ್ಮೂರು ಪರ್ಸೆಂಟ್ ಕೊಟ್ಟರೆ ಮಹಿಳೆಯರಿಗೆ ಕನಿಷ್ಠ ಎರಡು ಎರಡು ಕ್ಷೇತ್ರ ಮಹಿಳೆಯರಿಗೆ ಕೊಡಬೇಕಾಗ್ತದೆ ನಮ್ಮ ನಮ್ಮ ಜಿಲ್ಲೆಯಲ್ಲಿ. ಅದ್ರ ಸಲುವಾಗಿ ಏನು ತಯಾರಿ ಮಾಡ್ತಿದ್ರು ಹೇಗೆ ಅಂತ, ಹೇಗೆ ರೆಡಿ ಮಾಡ್ತಾಯಿದ್ರಿ ಮಹಿಳೆಯರನ್ನು? ಅಲ್ಲ, ನಾನು ಕೇಳಿರೋ ಪ್ರಶ್ನೆ ಮೂವತ್ತ್ಮೂರು ಪರ್ಸೆಂಟ್ ಬಂದರೆ ಮೂವತ್ತ್ಮೂರು ಪರ್ಸೆಂಟ್ ಬಂದರೆ ಎರಡು ಕಾನ್ಸ್ಟಿಟ್ಯೂನ್ಸಿ ಲೇಡೀಸ್ ರಿಸರ್ವ್ ಆಗ್ತದೆ ಅದಕ್ಕೆ ಉತ್ತರ ಕನ್ನಡ ಜಿಲ್ಲೆಗೆ.
ನೋಡೋಣ ಬಂದಾಗ
ಅದಕ್ಕೆ ಅದಕ್ಕೆ ತಯಾರಿ ಹೇಗೆ ಅಂತ.
ನೋಡೋಣ, ಬಂದಾಗ ನೋಡೋಣ,
ಪಕ್ಷದ ವರಿಷ್ಠರು ತೀರ್ಮಾನ ತಗೊಳ್ತಾರೆ.
ತಗೊಳ್ತಾರೆ. ಮೇಲೆ ಹೈಕಮಾಂಡ್ ಇದೆ ತೀರ್ಮಾನ ತಗೊಳ್ಳೋದು.
ಆದ್ರೆ ಶಾರದಾ ರಾಥೋಡ್ ಅವರು ಒಳ್ಳೆ ಪಕ್ಷಕ್ಕಾಗಿ ದುಡಿದಿದ್ದಾರೆ.
ಧನ್ಯವಾದ.